ಶ್ರೀಗಳ ನಡೆ ಭಕ್ತರ ಮನೆ ಮನದ ಕಡೆ. ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ಸೇವಾ ಸಮಿತಿ ಅಬ್ಬಿಗೇರಿ ಇವರ ಆಶ್ರಯದಲ್ಲಿ ಇದೇ ಶ್ರೀ ಶಾಲಿವಾಹನ ಶಕೆ 1946 ಕ್ರೋಧಿ ನಾಮ ಸಂವತ್ಸರದ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನವು ಗದಗ ಜಿಲ್ಲೆಯ ಅಬ್ಬಿಗೇರಿಯಲ್ಲಿ ನಡೀತಾ ಇದೆ. ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ಅಶ್ವಿಜ ಶುದ್ಧ ಪ್ರತಿಪದೆ ದಿನಾಂಕ 3/10/2024 ಗುರುವಾರದಿಂದ ಅಶ್ವಿಜ ಶುದ್ಧ ದಶಮಿ ದಿನಾಂಕ 12/10/2024 ಶನಿವಾರದವರೆಗೆ ಅಬ್ಬಿಗೇರಿಯ ಶ್ರೀ ಅನ್ನದಾನೀಶ್ವರ ಪ್ರೌಢಶಾಲೆಯ ಆವರಣದಲ್ಲಿ ನೆರವೇರಲಿದೆ. ಅಬ್ಬಿಗೇರಿಯಲ್ಲಿ ನಡೀತಾ ಇರುವ ಎರಡನೇ ದಸರಾ ಧರ್ಮ ಸಮ್ಮೇಳನ ಇದಾಗಿದೆ. ಕ್ರಿಸ್ತಶಕ 2005ರ ಅಕ್ಟೋಬರ್ನಲ್ಲಿ ಶ್ರೀಶೈಲ ಜಗದ್ಗುರುಗಳ ದಸರಾ ಧರ್ಮ ಜಾಗೃತಿ ಸಭೆ ನಡೆದಿತ್ತು. ಸದ್ಯ ಇದು ಎರಡನೇ ಧರ್ಮ ಸಮ್ಮೇಳನವಾಗಿದೆ. ಈ ಸಮಾರಂಭದಲ್ಲಿ ನಾಡಿನ ವಿವಿಧ ಶಿವಾಚಾರ್ಯರು, ವಿದ್ವಾಂಸರು, ಸಾಹಿತಿಗಳು, ಚಿಂತಕರು, ಕಲಾವಿದರು, ರಾಜಕೀಯ ನಾಯಕರು ಆಗಮಿಸಲಿದ್ದು, ಸಮಾರಂಭದ ಯಶಸ್ವಿಗಾಗಿ ತ್ರಿಕರಣ ಪೂರ್ವಕ ಸೇವೆ ಸಲ್ಲಿಸುವಂತೆ ಕೋರಲು ಶ್ರೀ ಶಬ್ರ ವೀರಭದ್ರ ಶಿವಾಚಾರ್ಯರು ಸಿದ್ದರಬೆಟ್ಟ ಹಾಗೂ ಹಿರೇಮಠ ಅಬ್ಬಿಗೇರಿಯವರ ನೇತೃತ್ವದಲ್ಲಿ ಶ್ರೀ ಶಬ್ರ ಫಕೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಸೊರಟೂರು, ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯರು ನರೇಗಲ್, ಶ್ರೀ ಶಬ್ರ ನಾಗವಂದ ಶ್ರೀಗಳು, ಶ್ರೀ ಶಬ್ರ ತಮ್ಮಡಿಹಳ್ಳಿ ಶ್ರೀಗಳು, ಶ್ರೀ ಶಬ್ರ ಅಡ್ನೂರು ಪಟ್ಟದೇವರು, ಶ್ರೀ ಶಬ್ರ ಹಿರೇವಡ್ಡಟ್ಟಿ ಶ್ರೀಗಳು ಹಾಗೂ ವಿವಿಧ ಮಠಗಳ ಶ್ರೀಗಳು ಅಬ್ಬಿಗೇರಿಯ ಭಕ್ತರ ಮನೆ ಮನಕ್ಕೆ ತೆರಳಿ ಭಿನ್ನವಿಸುತ್ತಿದ್ದಾರೆ. ಜಾತಿ, ಧರ್ಮ, ಕುಲ, ಗೋತ್ರಗಳ ಭೇದವಿಲ್ಲದೆ ಪ್ರತಿಯೊಂದು ಮನೆಗೆ ಆಗಮಿಸಿ ಕಾಯ, ವಾಚ, ಮನಸ, ತನು, ಮನಧನ ಸಹಕಾರ ನೀಡಲು ಕೋರುತ್ತಿದ್ದಾರೆ. ಭಕ್ತರು ಶ್ರೀಗಳು ಮನೆಗೆ ಬಂದಾಗ ಗುರುವಿನ ಪಾದಪೂಜೆ ಕೈಗೊಂಡು ತಮ್ಮ ಕೈಲಾದ ಧನ ಸಹಾಯ ಮಾಡ್ತಿದ್ದಾರೆ. ಹಲವು ತಿಂಗಳ ಹಿಂದೆ ಕಾಣಿಕೆ ಹುಂಡಿಯನ್ನ ಶ್ರೀಗಳು ಮನೆ ಮನೆಗೆ ತಲುಪಿಸಿದ್ರು. ತಮಗೆ ಸಾಧ್ಯವಾದಷ್ಟು ಧನವನ್ನ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವಿಶೇಷ ದಿನಗಳಲ್ಲಿ ಈ ಕಾಣಿಕೆ ಹುಂಡಿಯಲ್ಲಿ ಹಾಕಲು ವಿನಂತಿಸಿದ್ರು. ಭಕ್ತರಿಗೆ ಒಮ್ಮೆಗೆ ಆರ್ಥಿಕ ಹೊರೆ ಆಗಬಾರದು ಎನ್ನುವ ಕಲ್ಪನೆಯಿಂದ ಹಣ ಸಂಗ್ರಹಣೆ ಕಾರ್ಯ ಕೈಗೊಳ್ಳುವಂತೆ ಭಕ್ತರಿಗೆ ವಿನಂತಿಸಿದರು. ಈಗ ಶ್ರೀಗಳು ಈಗ ಮನೆ ಮನೆಗೆ ಪಾದ ಬೆಳೆಸಿ ಕಾಣಿಕೆ ಹುಂಡಿಯಲ್ಲಿನ ಹಣ ಪಡೆದು ಕುಟುಂಬದ ಸದಸ್ಯರಲ್ಲಿ ಮನೆಯಲ್ಲಿಯೇ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸ್ತಾ ಇದ್ದಾರೆ ಮತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಕೋರ್ತಾ ಇದ್ದಾರೆ. ಶ್ರೀಗಳು ಜಾತಿ, ಧರ್ಮ, ಕುಲ, ಗೋತ್ರ, ಮೇಲು ಕೀಳು, ಅಲ್ಪಸಂಖ್ಯಾತ ಎನ್ನುವ ಯಾವುದೇ ಭೇದ ಭಾವವಿಲ್ಲದೆ ಪರಧರ್ಮ ಸಹಿಷ್ಣುತೆ, ಸದ್ವಿಚಾರ, ಮಾನವೀಯತೆ, ವಿಶ್ವ ಮಾನವತೆ ತತ್ವದಂತೆ ಸಾಮರಸ್ಯದಿಂದ ಎಲ್ಲರ ಮನೆಗೆ ತೆರಳಿ ಬಿನ್ನವಿಸುತ್ತಿರುವ ಕಾರ್ಯ ಬುದ್ಧಿಜೀವಿಗಳ, ಸಮಾಜ ಚಿಂತಕರ ಮತ್ತು ಪ್ರಬುದ್ಧರ ಮೆಚ್ಚುಗೆಗೆ ಪಾತ್ರವಾಗಿದೆ. ವರದಿ SV Sankanagoudar.
ಒಬ್ರು ಯಾರು ಆ ಕಡೆ ಹೋಗ್ರಂತ. ಸರಿ. ಸರಿ.